ಸೊ ಗೈಸ್, ನಮ್ಮ ಅಮ್ಮನ ಮನೆಯಿಂದ ಬಂದಮೇಲೆ ಇವರಿಬ್ಬರು ಕೀಟ್ಲೆ ಶುರುವಾಯಿತು.
ಬಿಟ್ಟು ಬೇಡ ನನಗೆ ಪಾಪ, I love you ಪಾಪ, ಬಿಟ್ಟು ಬೇಡ. ಏ, ಬಿಡು.
ಹೆಗ್ ಕಚ್ಚಿದ್ದಾರೆ ಇದಕ್ಕೆ ಆರ್ಟಿಸ್ಟ್ ಇವನೇ.
ಹೋಗ್, ನನ್ ಜೊತೆ ಮಾತಾಡ್ಬೇಡ. ಹೋಯ್ತಾರೆ.
ನಾನೇನ್ ಮಾಡಿದೆ?
ಹೋಗ, ನನ್ ಜೊತೆ ಮಾತಾಡ್ಬೇಡ ನೀನು. ಟೂ ನಿನ್ ಜೊತೆ. ಓ, ಕಚ್ತಾರೆ ಹಿಂಗೆ ಪಪ್ಪನ್ಗೆ.
ಯಾಕಪ್ಪ? ಅಯ್ಯೋ. ಈಗ ನಾನು ನಿಮಗೆ ತೋರಿಸ್ತೀನಿ ಐಫೋನಲ್ಲಿರೋ ಜೆಪ್ಟೋ ಯಾವ ಥರ ಇದೆ ಮತ್ತು ಹಾಗೆ ಆ್ಯಂಡ್ರಾಯ್ಡಲ್ಲಿ ಯಾವ ಥರ ಅವರು ಲೈಕ್ ಪ್ರಾಡಕ್ಟ್ಸ್ ಮೇಲೆ ಎಷ್ಟು ಡಿಫ್ರೆಂಟ್ ಆಮೇಲೆ ಡಿಫ್ರೆನ್ಸ್ ರೇಟ್ಸ್ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಮೊದಲಿಗೆ ಇದು ಐಫೋನ್ ಇದೆ ಮತ್ತು ಇದು ಸ್ಯಾಮ್ಸಂಗ್ ಆ್ಯಂಡ್ರಾಯ್ಡ್ ಇದೆ. ಸೊ ಬನ್ನಿ ಚೆಕ್ ಮಾಡೋಣ. ಮೊದಲಿಗೆ ಜೆಪ್ಟೋದಲ್ಲಿ ನೋಡೋಣ ನಾವು. ಸೊ ನಾನು ಅಂದರೆ ಲೈಕ್ ಇನ್ಸ್ಟಾಗ್ರಾಮ್ ಸ್ಕ್ರಾಲ್ ಮಾಡಬೇಕಾದ್ರೆ ನಾನು ಚೆಕ್ ಮಾಡಿದೆ, ಲೈಕ್ ಹ್ಯೂಜ್ ಡಿಫ್ರೆನ್ಸ್ ಇದೆ ಮತ್ತು ಅದು ಸ್ವಲ್ಪ ವೀಡಿಯೋ ವೈರಲ್ ಆಗಿತ್ತು ಅಂತ. ಸರಿ, ನಾವು ನೋಡೇ ಬಿಡೋಣ ಚೆಕ್ ಮಾಡಿ ಅಂತ ಮಾಡಿದೆ. ಆ್ಯಂಡ್ ಜೆಪ್ಟೋ ಓಪನ್ ಆಗಿದೆ. ಮೊದಲಿಗೆ ಲೈಕ್ ವೆಜಿಟೇಬಲ್ಸ್ದು ಚೆಕ್ ಮಾಡೋಣ. ಸೊ ಎಸ್, ನೀವು ನಿಮ್ಮ ಮೊಬೈಲಲ್ಲಿ ಚೆಕ್ ಮಾಡ್ಕೋಬೋದು. ಸೊ ಮೊದಲಿಗೆ ತರಕಾರಿಗೆ ಹೋಗೋಣ. ಆ್ಯಂಡ್ ಎಸ್, ತರಕಾರಿಗೆ ನಾವು ಕ್ಲಿಕ್ ಮಾಡಿರಿ, ಫ್ರೂಟ್ಸ್ ಆ್ಯಂಡ್ ತರಕಾರಿ. ಸೊ ಬನ್ನಿ. ಹಾಂ, ಇಲ್ಲಿ ಏನಾಗಿದೆ ಗೊತ್ತಾ ಗೈಸ್? ಕೊಕೊನೆಟ್, ಟೆಂಡರ್ ಕೊಕೊನೆಟ್ ಬಂದು ಐಫೋನಲ್ಲಿ ಫಿಫ್ಟಿ ಫೋರ್ ಇದೆ ಆ್ಯಂಡ್ ಸ್ಯಾಮ್ಸಂಗ್ ಆ್ಯಂಡ್ರಾಯ್ಡಲ್ಲಿ ಫಿಫ್ಟಿ ಏಯ್ಟ್ ಇದೆ. What the hell! And ಮತ್ತೆ ದ್ರಾಕ್ಷಿ ಎಷ್ಟಿದೆ? ಐಫೋನಲ್ಲಿ ಏಯ್ಟಿ ಸಿಕ್ಸ್ ಇದೆ. ಒಂದು ನಿಮಿಷ, ನಾನು ನಿಮಗೆ ತೋರಿಸ್ಬಿಡ್ತೀನಿ. ಸೊ ನೋಡಿ, ಗ್ರೇಪ್ಸು ಎಂಬತ್ತಾರಿದೆ ಅಲ್ವಾ? ಸೊ ಆ್ಯಂಡ್ರಾಯ್ಡಲ್ಲಿ ಎಷ್ಟಿದೆ? ಐವತ್ತೆಂಟಿದೆ guys. So same grapes green seedless same ಇದು ಕೂಡ ಅಷ್ಟೇ. ಅಯ್ಯೋ, ಅವ್ರು ಆ್ಯಕ್ಚುಲಿ ಕಂಪ್ನಿಯವ್ರಿಗೆ ಒಂದು ನಿಮಿಷ ಕಂಫರ್ಟಬಲಾಗಿ ತೋರಿಸಿ ನಿಮ್ಗೆ ನೀಟಾಗಿ ತೋರಿಸ್ತೀನಿ. ಅವ್ರಿಗೆ ಮೇ ಬಿ ಕಂಪ್ನಿಯವ್ರಿಗೆ ಗೊತ್ತೇನು ಅನಿಸುತ್ತೆ, ಐಫೋನ್ ಇರೋರೆಲ್ಲರೂ ಬೈ ಮಾಡ್ಬೋದು. ಆಮೇಲೆ ತುಂಬ ಜನ ಕಮೆಂಟ್ಸ್ ಕೂಡ ಹಾಕಿದ್ರು, ಲೈಕ್ ಐಫೋನ್ ತೊಗೊಂಡಿದ್ದೀರಲ್ಲ, ಅದ್ರಲ್ಲಿ ರೇಟ್ ಇದ್ರೇನು ನೀವು ತೊಗೋಬೋದು, ಸೊ ಐಫೋನೇ ನೀವು ಬೈ ಮಾಡ್ತೀರಂದರೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಎಲ್ಲ ನೋಡ್ತೀರಂತ ಈ ಥರ ಕಮೆಂಟ್ಸ್ ಮಾಡಿದ್ರು. ಗೈಸ್, ಐಫೋನ್ ತೊಗೊಂಡ್ರು ಅಷ್ಟೇ, ತೊಗೊಂಡಿಲ್ಲ ಅಂದರೂ ಅಷ್ಟೇ, ಆ್ಯಂಡ್ರಾಯ್ಡ್ ಇದ್ದರೂ ಅಷ್ಟೇ, ಎಷ್ಟೋ ಮೊಬೈಲು ಐಫೋನ್ಗಿಂತ ಕಾಸ್ಟ್ಲಿ ಇರೋದು ಕೂಡ ಇದೆ ಆ್ಯಂಡ್ರಾಯ್ಡಲ್ಲಿ. ಹಂಗಂತ ತೊಗೋತೀವಿ ಅಂದಿದ ತಕ್ಷಣ ಎಷ್ಟೇ ಅದು ಲೈಕ್ ಎಸ್ಪೆಷಲಿ ಈ ಥರ ವೆಜಿಟೇಬಲ್ಸ್ ಆಗಿರ್ಬೋದು, ಏನೇ ಆಗಿರ್ಬೋದು, ಐಫೋನ್ ಇರೋರೆಲ್ಲ ಶ್ರೀಮಂತರಾಗಿರೋಲ್ಲ ಅಲ್ವಾ? ಸೊ ಇದು ಮೋಸ. ಬನ್ನಿ, ನಾನು ನಿಮಗೆ ನೆಕ್ಸ್ಟು ನಾನು ನಿಮಗೆ ನೆಕ್ಸ್ಟು ತೋರಿಸ್ತೀನಿ.
ಸೊ ನೆಕ್ಸ್ಟು ಯಾವುದು? ಬ್ಲೂಬೆರಿ ಮತ್ತು ಬ್ಲೂಬೆರಿ ಇದೆ. ಬ್ಲೂಬೆರಿ ಇಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಐಫೋನಲ್ಲಿ ಬ್ಲೂಬೆರಿ ಎಷ್ಟು ಗ್ರಾಮ್ಗೆ? ಆ್ಯಕ್ಚುಲಿ ಅದು ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಗ್ರಾಮ್ಗೆ ಇನ್ನೂರ ಇಪ್ಪತ್ತೊಂಬತ್ತಿದೆ. ಮತ್ತು ಹೂಕೋಸು ಕಾಲಿಫ್ಲವರ್ ಬಂದು ಮುನ್ನೂರು ಗ್ರಾಮ್ಗೆ ಇಪ್ಪತ್ತ್ಮೂರು ರೂಪಾಯಿ ಇದೆ. ಇದು ಐಫೋನು. ಆ್ಯಂಡ್ ಇಲ್ಲಿ ಆ್ಯಂಡ್ರಾಯ್ಡಲ್ಲಿ ನೋಡೋಣ. ಬ್ಲೂಬೆರಿ ನೋಡಿ, ಸಾರಿ ಗೈಸ್, ಬ್ಲೂಬೆರಿ ಬಂದು ನೂರ ಎಪ್ಪತ್ತೊಂಬತ್ತಿದೆ, ಸೇಮ್ ನೂರಿಪ್ಪತ್ತು ಗ್ರಾಮು. ಕಾಲಿಫ್ಲವರ್ ಹದಿನೆಂಟು ರೂಪಾಯಿ ಇದೆ. ಸೊ ಎಷ್ಟು ಡಿಫ್ರೆನ್ಸ್ ಗೈಸ್, ಸೀರಿಯಸ್ಲಿ. ಬ್ಲೂಬೆರಿ ತೋರಿಸಿ ಒಂದು ನಿಮಿಷ ನನ್ನ ಹಸ್ಬೆಂಡ್. ಇನ್ನೂರ ಇಪ್ಪತ್ತೊಂಬತ್ತು ನೂರಿಪ್ಪತ್ತು ಗ್ರಾಮ್ಗೆ, ಮತ್ತು ಇಲ್ಲಿ ಬರೀ ನೂರ ಎಪ್ಪತ್ತೊಂಬತ್ತು. ನಿಜ ಇದು ತುಂಬ ಹ್ಯೂಜ್ ಡಿಫ್ರೆನ್ಸ್ ಇದೆ. ಇದು ಸಿಕ್ಕಾಪಟ್ಟೆ ಮೋಸ. ಕಾಲಿಫ್ಲವರ್ ಹದಿನೆಂಟು ರೂಪಾಯಿ ಇದೆ, ಇಲ್ಲಿ ಇಪ್ಪತ್ತ್ಮೂರು ರೂಪಾಯಿ ಇದೆ. ಬ್ಲೂಬೆರಿ ನೂರು ನೂರು ರೂಪಾಯಿ ಹೆಚ್ಚು ಕಮ್ಮಿ ಇದೆ. ಹಾಗೆ ಸ್ಕ್ರಾಲ್ ಮಾಡ್ತಾ ಹೋಗ್ತಾ ಸೊಪ್ಪು, ಸ್ಪಿನಚ್, ಪಾಲಕ್ ಸೊಪ್ಪು ಬಂದು ಇನ್ನೂರ ಇಪ್ಪತ್ತು ಗ್ರಾಮ್, ಅಂದರೆ ಲೈಕ್ ಒಂದು ಕಟ್ಟು ಬರುತ್ತೆ, ಇಪ್ಪತ್ತೆಂಟು ರೂಪಾಯಿ. ಇಲ್ಲಿ ಇಪ್ಪತ್ತು ರೂಪಾಯಿ, ಎಂಟು ರೂಪಾಯಿ ಇದೆ. ಮತ್ತು ಇದು ಶುಗರ್ ಕೇನ್, ಈಗೆಲ್ಲ ಸೀಸನ್ ಅಲ್ವಾ, ಸೊ ಇದು ನಲ್ವತ್ತು ರೂಪಾಯಿ ಇದೆ. ಆ್ಯಂಡ್ರಾಯ್ಡ್ ಮೊಬೈಲಲ್ಲಿ ಲೈಕ್ ಸ್ಯಾಮ್ಸಂಗಲ್ಲಿ ಐವತ್ತೊಂಬತ್ತಿದೆ. ಹಾಗೆ ಮೇಲೆ ಸ್ಕ್ರಾಲ್ ಮಾಡ್ಕೊಂಡು ಹೋಗ್ರಿ, ಹೋಗಿ ಮೇಲೆ ಸ್ಕ್ರಾಲ್ ಮಾಡಿ. ಹಾಗೆ ನೋಡೋಣ, ಸ್ಟ್ರಾಬೆರಿ ಏನೋ ಇದೆ. ಹಾಂ, ಸ್ಟ್ರಾಬೆರಿ ಸೀಸ್ನಲ್ ಫ್ರೂಟ್ಸ್ ಇದೆಲ್ಲ ಆ್ಯಕ್ಚುಲಿ. ಸೊ ನೋಡಿ, ಅರವತ್ತ ಒಂಬತ್ತು ರೂಪಾಯಿ ಇದೆ ಸ್ಟ್ರಾಬೆರಿ. ಆ್ಯಂಡ್ರಾಯ್ಡಲ್ಲಿ ಐವತ್ತೊಂಬತ್ತು ರೂಪಾಯಿ ಇದೆ. ಪಾ ಗೈಸ್, ಹ್ಯೂಜ್ ಡಿಫ್ರೆನ್ಸ್ ಇದೆ, ನಿಜ ಹೇಳ್ತೀನಿ. ಸಿಕ್ಕ ಬನ್ನಿ ಇವಾಗ ಹಣ್ಣಲ್ಲಿ ನೋಡೋಣ ಯಾವ ರೀತಿ ಇದೆ ಅಂದ್ಬಿಟ್ಟು. ಸೊ ಫ್ರೂಟ್ಸ್ ತೋರಿಸಿ. ಸೊ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹ್ಯೂಜ್ ಡಿಫ್ರೆನ್ಸ್ ಇದೆ ಗೈಸ್. ದಾಳಿಂಬೆ ಹಣ್ಣು ಇನ್ನೂರ ಎಂಟು ರೂಪಾಯಿ ನಾಲ್ಕು ಪೀಸ್ಗಿದೆ. ಅದರಲ್ಲಿ ಎಷ್ಟಿದೆ? ನೂರ ಎಪ್ಪತ್ತಾರು ರೂಪಾಯಿ, ಅಂದರೆ ಆಲ್ಮೋಸ್ಟ್ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಜಾಸ್ತಿ ಇದೆ. ಆರೆಂಜ್ ಬಂದು ಅರವತ್ತೊಂಬತ್ತು, ಅದರಲ್ಲಿ ಅರವತ್ತೊಂದು ರೂಪಾಯಿ ಇದೆ. ಸೊ ಮಾವಿನ ಹಣ್ಣು ನೂರ ಇಪ್ಪತ್ತೈದು ರೂಪಾಯಿ, ಅದರಲ್ಲಿ ನೂರಲ್ಲಿ what the hell guys, ನೋಡಿ ಇಲ್ಲಿ ನಿಮ್ಗೆ ತೋರಿಸ್ತೀನಿ. ಮಾವಿನ ಹಣ್ಣು ಇನ್ನೂರ ಇಪ್ಪತ್ತೈದು ಒಂದು ಕೆ ಜಿಗೆ ಐಫೋನಲ್ಲಿ. ಮ್ಯಾಂಗೋ ಬಂದು ನೂರ ನಲ್ವತ್ತೆಂಟು ರೂಪಾಯಿ ಒಂದು ಕೆ ಜಿಗೆ. ನಿಜ ಸಿಕ್ಕಾಪಟ್ಟೆ ಹ್ಯೂಜ್ ಡಿಫ್ರೆನ್ಸ್, ನೂರು ಇನ್ನೂರು ರೂಪಾಯಿ ಹ್ಯೂಜ್ ಡಿಫ್ರೆನ್ಸ್. ಯಾಕೆ ಈ ಥರ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಸೊ ನೆಕ್ಸ್ಟು ಇನ್ಯಾವುದಿದೆ ನೋಡಿ, ಪೀಚ್ ಪೀಚ್ ಇದೆ. ಕೈ ಎತ್ತಿ ಒಂದು ನಿಮಿಷ ರೀ. ಸೊ ಪೀಚ್ ನೋಡಿ ನೂರ ಹತ್ತು ರೂಪಾಯಿ. ಎಷ್ಟಕ್ಕೆ? ಟೂ ಪೀಸ್ಗೆ. ಅಲ್ಲಿ ಟೂ ಪೀಸ್ಗೆ ಎಂಬತ್ತೆರಡು ರೂಪಾಯಿ. ಗೈಸ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ. ನಾನು ನಿಮ್ಗೆ ಹೇಳ್ತಿದ್ನಲ್ಲ ನಿಮಗೆ ನೋಡಿ, ವಾಟರ್ ಮೆಲನ್ ನೋಡಿ ಎಂಬತ್ತು ರೂಪಾಯಿ ಇದೆ.
ವಾಟರ್
ಎಷ್ಟು? ಒನ್ ಪೀಸ್ ಅಂದರೆ ಒಂದು ಮೂರು, ಎರಡರಿಂದ ಒಂದು ಮೂರು ನಾಲ್ಕು ಕೆ ಜಿ ಬರುತ್ತೆ, ಎಂಬತ್ತು ರೂಪಾಯಿ. ಇದೇ ಸೇಮ್ ಆ್ಯಂಡ್ರಾಯ್ಡ್ ಸ್ಯಾಮ್ಸಂಗಲ್ಲಿ ಐವತ್ನಾಲ್ಕು ರೂಪಾಯಿ. ಸೀರಿಯಸ್ಲಿ ಅದಾಗಿರೋ ವೈರಲ್ ಆಗಿರೋ ವಿಡಿಯೋ ನಿಜ ತುಂಬ ಹ್ಯೂಜ್ ಡಿಫ್ರೆನ್ಸ್ ಇದೆ ಐಫೋನ್ಗೂ ಮತ್ತು ಆ್ಯಂಡ್ರಾಯ್ಡ್ಗೂ. ಎಲ್ಲೆಲ್ಲಿ
ಪಪ್ಪಾಯ.
ಸಪೋರ್ಟ್
ನೋಡಿ ಪಪಾಯನೂ ಅಂತೆ. ಸೊ ನೋಡಿ ಪಪಾಯ ಒಂದು ಪೀಸ್ಗೆ ಐವತ್ತು ರೂಪಾಯಿ ಆದರೆ ಅಲ್ಲಿ ಒಂದು ಪೀಸ್ಗೆ ನಲ್ವತ್ತಾರು ರೂಪಾಯಿ, ನಾಲ್ಕು ರೂಪಾಯಿ. ಮತ್ತು ಸಪೋಟ ಅದು ಕೂಡ ಕಾಲು ಕೆ ಜಿಗೆ ಮೂವತ್ತಾರು ರೂಪಾಯಿ, ಇಲ್ಲಿ ಕಾಲು ಕೆ ಜಿಗೆ ಇಪ್ಪತ್ತೊಂಬತ್ತು ರೂಪಾಯಿ. ತುಂಬ ಜಾಸ್ತಿ ಆಯಿತು. ಸರಿ, ಫ್ರೂಟ್ಸು vegetables ಓಕೆ. ನಾವು ರೇಷನ್ ನೋಡೋಣ ಬನ್ನಿ. ಇದು ತೋರಿಸಿ, ನಾರ್ಮಲ್ ರೇಷನ್ ತೋರಿಸಿ.
ಇದು
ಪೈನಾಪಲ್ ಅಂತೆ ನೋಡಿ, ಪೈನಾಪಲ್ಲು ಒಂದು ಪೀಸ್ಗೆ ಅಂದರೆ ಎಷ್ಟಿದೆ, ಅರವತ್ತಾರು ರೂಪಾಯಿ, ಅದರಲ್ಲಿ ನಲ್ವತ್ತೇಳು ರೂಪಾಯಿ, ಆಲ್ಮೋಸ್ಟ್ ಇಪ್ಪತ್ತ್ಮೂರು ರೂಪಾಯಿ ಇಪ್ಪತ್ತೈದು ರೂಪಾಯಿ ಹೆಚ್ಚು ಕಮ್ಮಿ ಇದೆ. ಬಾಳೆಹಣ್ಣು ಮೇನ್ ಆ್ಯಕ್ಚುಲಿ, ಬಾಳೆಹಣ್ಣು ನೋಡೋಣ ಯಾವ ಥರ ಅಂತ. ಸೊ ಬಾಳೆಹಣ್ಣು ಅರ್ಧ ಕೆ ಜಿಗೆ ಅರವತ್ತು ರೂಪಾಯಿ ಇದೆ, ಅಲ್ಲಿ ಅರ್ಧ ಕೆ ಜಿಗೆ ಐವತ್ತೈದು ರೂಪಾಯಿ ಇದೆ, ನಾಲ್ಕು ರೂಪಾಯಿ ಐದು ರೂಪಾಯಿ ಹೆಚ್ಚು ಕಮ್ಮಿ ಇದೆ. ನಾವು ರೇಷನ್ ನೋಡೋಣ ಅಂತ ತೋರಿಸಿ. ಇವಾಗ ರೇಷನ್ ನೋಡೋಣ ಗೈಸ್, ಯಾವ ರೀತಿ ಸ್ವಲ್ಪ ಜನ ತುಂಬ ಲೈಕ್ ಎಣ್ಣೆ ಆರ್ಡ್ರ್ ಮಾಡೋ ಆಗಿರ್ಬೋದು, ಅಂದರೆ ಲೈಕ್ ಕುಕ್ಕಿಂಗ್ ಆಯಿಲ್ ಆಗಿರ್ಬೋದು, ಸೊ ಅದಾದಮೇಲೆ ಅಕ್ಕಿ ಆಗಿರ್ಬೋದು, ಎಮರ್ಜೆನ್ಸಿಗೆ ಏನೇನು ಬೇಕೋ ಅದು ಬುಕ್ ಮಾಡ್ಕೋತಾರೆ guys. And even non veg ಕೂಡ ಬುಕ್ ಮಾಡ್ಕೊಂಡಿರೋದ್ರೆ ಅದು ಕೂಡ ನಾನು ನಿಮಗೆ ತೋರಿಸ್ತೀನಿ. ಚಿಕನ್ ಚಿಕನ್ ಓಪನ್ ಮಾಡಿಬಿಡಿ, ಇಲ್ಲಾಂದರೆ ಅಲ್ಲೇ ಇದೆ ನೋಡಿ ಮೀಟ್ ಫಿಶ್. ಹಾಂ, ಸೊ ಚಿಕನ್ ನೋಡೋಣ ಹೇಗೆ. ನಾನು ಆ್ಯಕ್ಚುಲಿ ಆಲ್ಮೋಸ್ಟ್ ಏನಾದರೂ ಎಮರ್ಜೆನ್ಸಿ ಬೇಕಾದ್ರೆ ನಾವು ಆನ್ಲೈನಲ್ಲಿ ಮಾಡ್ಕೋತೀರಿ. ಚಿಕನ್ ನೋಡೋಣ. ಸೊ ಗೈಸ್ ಸೇಮ್ ಕಂಪ್ನಿನೇ ಇದೇನು ರೀಲಿಶ್ ಚಿಕನ್ ಬಂದು ಒನ್ ಪ್ಯಾಕ್ ಅಂದರೆ ನಿಮಗೆ ಅರ್ಧ ಕೆ ಜಿ ಇರುತ್ತೆ ನೋಡಿ. ಇಲ್ಲಿ ಕಾಣಿಸ್ತಿದೆಯಲ್ವ ನಿಮಗೆ, ಇಲ್ಲಿ ತೋರಿಸ್ತೀನಲ್ವ. ಹಾಂ, ಅದು ನೂರ ತೊಂಬತ್ತೇಳು ಅರ್ಧ ಕೆ ಜಿಗೆ. ಇಲ್ಲಿ ನೋಡಿ ಸೇಮ್ ಅರ್ಧ ಕೆ ಜಿಗೆ ನೂರ ಎಪ್ಪತ್ತು ರೂಪಾಯಿ. ಓ ಗಾಶ್, ನಾವು ನಂದೂಸಲ್ಲಿ ಮಾಡ್ತೀರಿ ಯೂಶ್ವಲಿ. ಅಲ್ಲಿದೆ ನೋಡಿ ನಂದೂಸ್ ಚಿಕನ್. ನಂದೂಸ್ ಚಿಕನ್ ಬಂದು ಅರ್ಧ ಕೆ ಜಿಗೆ ನೂರ ಮೂವತ್ತೈದು ರೂಪಾಯಿ, ಇಲ್ಲಿ ನೋಡಿ ನೂರ ಐವತ್ತು ರೂಪಾಯಿ. ಹೇಗೆ ಸಾಧ್ಯ ಇದು? ಸೇಮ್ ಆ್ಯಪಲ್ಲ ಹೇಗೆ ಅಂತ ನನಗೆ ಗೊತ್ತಿಲ್ಲ. ಜೆಪ್ಟೋದವರು ಈ ರೀತಿ ಮಾಡ್ತಾರಂತ ಅಂದ್ಕೊಂಡಿರಲಿಲ್ಲ. ಇನ್ಮೇಲೆ ನಾವು ಆ್ಯಂಡ್ರಾಯ್ಡ್ ಫೋನ್ ಆ್ಯಂಡ್ರಾಯ್ಡ್ಗಿಂತ ಬೆಸ್ಟು ಹೊರ್ಗಡೆ ಹೋಗಿ ತೊಗೊಬರೋದೇ ಬೆಸ್ಟ್ ಅನಿಸುತ್ತೆ. ನಾವೇನೋ ಒಂದು ನಂಬಿಕೆ ಮೇಲೆ ಅರ್ಜೆಂಟಲ್ಲಿ ಮಾಡ್ತೀವಿ. ನೋಡಿ ಇದು ಇನ್ನೊಂದು ಯಾವುದು ಫಿಶ್ ಕೂಡ ಇದೆ.
ಫಿಶ್
ಫಿಶ್ ನಾವು ರೇರ್ ಆ್ಯಕ್ಚುಲಿ, ಆದರೂ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಫಿಶ್ ಕೂಡ ಇದೆ. ಎಷ್ಟಿಗೆ? ಅರ್ಧ ಕೆ ಜಿಗೆ ನೂರ ಎಪ್ಪತ್ತ ನಾಲ್ಕು.
ಇದ್ರಲ್ಲಿ ಜಾಸ್ತಿ.
ಇದರಲ್ಲಿ ನೋಡಿರಿ ಜಾಸ್ತಿ ಇನ್ನೂರ ಹತ್ತೊಂಬತ್ತು ರೂಪಾಯಿ ಕೊಟ್ಟಿದ್ದಾರೆ. ಗೈಸ್ ಸೀರಿಯಸ್ಲಿ ನಾವೆಲ್ಲೋ ಎಮರ್ಜೆನ್ಸಿಗೆ ತಿನ್ನೋಣ ಅಂದ್ಕೊಂಡ ಟೈಮಲ್ಲಿ ತೊಗೊಳೋಣ, ಯಾರು ಹೋಗ್ತಾರೆ ಮಾಡ್ತಾರೆ ಅಂತ ಬುಕ್ ಮಾಡಿಬಿಡ್ತೀವಿ. ಈಗ ನೋಡ್ರಿ ಇಷ್ಟೊಂದು ಹ್ಯೂಜ್ ಡಿಫ್ರೆನ್ಸ್ ಇದೆ. ಇದು ಮೋಸ, ಸೀರಿಯಸ್ಲಿ ಮೋಸ. ಎಲ್ಲೆಲ್ಲಿ ಜನ ದುಡ್ಡು ತಗೋ, ಎಲ್ಲೆಲ್ಲಿ ತೆಗಿಬೇಕು ದುಡ್ಡು ಈ ಬಿಸ್ನೆಸ್ ಅವ್ರಂತ ಇವ್ರು ನೋಡಿ ಕಲಿಬೇಕು. ಐಫೋನ್ಗೊಂಥರ, ಆ್ಯಂಡ್ರಾಯ್ಡ್ ಅವ್ರಿಗೊಂಥರ. ಏನು ಐಫೋನ್ ಇಟ್ಕೊಂಡಿರಲ್ಲ ಶ್ರೀಮಂತರ.
ತೊಗೋತೀವಿ. ಒಬ್ರೊಬ್ರು ಪಾಪ ಇ ಎಮ್ ಐಲಿ ತೊಗೋತಾರೆ. ಸೊ ಈಗ ಇ ಎಮ್ ಐಲಿ ತೊಗೊಂಡಿದ್ದೀವಿ ಅಂತ ಮಾತ್ರಕ್ಕೆ ನಾವು ಜೆಪ್ಟೋದಲ್ಲಿ ಇ ಎಮ್ ಐಲಿ ಪೇ ಮಾಡೋಕ್ಕಾಗುತ್ತಾ? ಗ್ರೋಸರೀಸು ಕಟ್ಟಲೇಬೇಕಲ್ವ ಫುಲ್ ಅಮೌಂಟು. ಅವ್ರ ಕಷ್ಟ ಅವ್ರು ತೊಗೊಂಡಿರ್ತಾರೆ, ಒಂದು ಕ್ರೇಜ್ ಇರ್ಬೋದು ಅಥವಾ ಯೂಸ್ ಮಾಡಬೇಕು ಅಂತ ತೊಗೊಂಡಿರ್ತಾರೆ. ಎಷ್ಟೋ ಜನರಿಗೆ ಐಫೋನ್ ಬೇಕು ಅಂತ ಆಸೆ ಪಟ್ಟು ತೊಗೊಂಡಿರ್ತಾರೆ. ಇವನ್ ಆ್ಯಂಡ್ರಾಯ್ಡ್ ಕೂಡ ಅಷ್ಟೇ ಅಂದ್ಬಿಟ್ಟು ಎರಡು ಈಕ್ವಲಾಗೇ ನೋಡಬೇಕು. ಈಗ ಐಫೋನ್ ಯೂಸರ್ಸ್ ಎಲ್ಲರೂ ಅನ್ಇನ್ಸ್ಟಾಲ್ ಮಾಡಿಬಿಟ್ರೆ ಜೆಪ್ಟೋ ಕಂಪ್ನಿಯವ್ರು ಏನು ಮಾಡೋಕ್ಕಾಗುತ್ತೆ? ಬನ್ನಿ ಇವಾಗ ರೇಷನ್ದು ತೋರ್ ನೋಡೋಣ ಹೇಗಿರುತ್ತೆ. ಅಕ್ಕಿ, ಬೇಳೆ, ಐಸ್ ಕ್ರೀಮ್. ನಾವು ಐಸ್ ಕ್ರೀಮ್ ಕೂಡ ಆರ್ಡ್ರ್ ಮಾಡ್ತೀನಿ. ಇನ್ನು ಐಸ್ ಕ್ರೀಮಲ್ಲಿ ಇನ್ನೆಷ್ಟು ಮೋಸ ಇದೆ ಅಂತ ಗೊತ್ತಿಲ್ಲ, ನೋಡೋಣ. ಅದು ಕೂಡ ತೋರಿಸ್ಬಿಡ್ತೀನಿ ನಾನು. ಅವನು ಚಡ್ಡಿ ಬಿಚ್ಚಿಬಿಟ್ಟಿದ್ದಾನೆ, ತೋರಿಸ್ತಿದ್ದಿಲ್ಲ ನಾನು. ಸೊ ಈಗ ನಾನು ನಿಮಗೆ ತೋರಿಸ್ತಾ ಇರೋದು ಬಂದು ರೇಷನ್. ಸೊ ರೇಷನಲ್ಲಿ ನೋಡೋಣ ಹೇಗಿದೆ ಅಂದ್ಬಿಟ್ಟು. ಇದು ಯಾವುದು ಮೊದಲಿಗೆ ಸೋನಾ ಮಸೂರಿ ರೈಸ್ ಅಂತೆ. ಇದು ಬಂದು ಎಷ್ಟು, ಐದು ಕೆ ಜಿಗೆ ಮುನ್ನೂರ ನಲ್ವತ್ತೆರಡು ರೂಪಾಯಿ. ಇದು ಐದು ಕೆ ಜಿಗೆ ನಾನ್ನೂರ ಏಳು ರೂಪಾಯಿ. ಆ್ಯಂಡ್ ಇದು ಸೇಮ್ ಇದೆ, ವೀಟ್ ಆಟ ಅಂದರೆ ಗೋಧಿ ಹಿಟ್ಟು ಸೇಮ್ ಅಲ್ವಾ? ಹಾಂ, ನೂರ ಅರವತ್ತು ನೂರ ಅರವತ್ತು. ಕೆಳಗಡೆ ತೋರಿಸಿ, ಅದು ಒರಿಜಿನಲ್ ರೈಸ್ ಏನೋ ಸಮಥಿಂಗ್ ಅದು ಗೈಸ್. ಇದರಲ್ಲಿ ಏನಾಗಿದೆ ಗೊತ್ತಾ, ರೇಷನ್ ಉಲ್ಟಾ ಮಾಡಿಬಿಟ್ಟಿದ್ದಾರೆ ಇವರು. ಎಷ್ಟು ಕನ್ಫ್ಯೂ ಇದು ಮಾಡ್ತಿದ್ದಾರೆ ಅಂತಂದರೆ ಜೆಪ್ಟೋದವರು ರೇಷನ್ ಬಂದು ಆ್ಯಂಡ್ರಾಯ್ಡಲ್ಲಿ ಜಾಸ್ತಿ ಕೊಟ್ಟಿದ್ದಾರೆ. ಆ ಸ್ಯಾಮ್ಸಂಗ್ ಮೊಬೈಲ್ ನಾನು ನಿಮ್ಗೆ ಏನು ತೋರಿಸ್ತಾ ಇದ್ದೀನಲ್ಲ ಅದ್ರಲ್ಲಿ ಜಾಸ್ತಿ ಇದೆ. ಸೊ ಗೋಧಿ ಹಿಟ್ಟಾಗಿರ್ಬೋ, ಇವಾಗ ನೋಡಿ ಗೋಧಿ ಹಿಟ್ಟು ಆಶೀರ್ವಾದ್ ಬಂದು ಐನೂರ ಹನ್ನೊಂದು ರೂಪಾಯಿ. ಎಷ್ಟು ಕೆ ಜಿ? ಹತ್ತು ಕೆ ಜಿ. ಸ್ಯಾಮ್ಸಂಗಲ್ಲಿ ನೋಡಿ ಹತ್ತು ಕೆ ಜಿಗೆ ಐನೂರ ಐವತ್ತೊಂದು ರೂಪಾಯಿ. ಎಣ್ಣೆ ಎಣ್ಣೆ ಮೇಯ್ನ್, ಒಂದು ನಿಮಿಷ. ಎಣ್ಣೆ ಐದು ಲೀಟರ್ ಬಂದು ಏಳ್ನೂರ ಮೂವತ್ತ್ಮೂರು ರೂಪಾಯಿ. ಸೇಮ್ ಇದೆ, ಎಣ್ಣೆ ಸೇಮ್ ಇದೆ. ಸೊ ಇದರಲ್ಲಿ ರೇಷನ್ ಆ್ಯಂಡ್ರಾಯ್ಡಲ್ಲಿ ರೇಷನ್ ಜಾಸ್ತಿ ಇದೆ ಆ್ಯಂಡ್ರಾಯ್ಡ್ ಫೋನಲ್ಲಿ. ಐಫೋನ್ ಫೋನಲ್ಲಿ ರೇಷನ್ ಸ್ವಲ್ಪ ಕಮ್ಮಿ ಇದೆ. ಆ್ಯಂಡ್ ಇದ್ಯಾವುದೋ ಅಕ್ಕಿ ಇದೆ, ಕೋಲಮ್ ರೈಸ್ ಅಂತೆ. ಇದು ಬಂದು ಐದು ಕೆ ಜಿಗೆ ನಾನ್ನೂರ ಮೂವತ್ತು ರೂಪಾಯಿ, ಇದು ನಾನ್ನೂರ ಐವತ್ನಾಲ್ಕು ರೂಪಾಯಿ. ಹ್ಞೂ ಇದು ಇದು ಯಾವುದೋ ಟೂ ತೌಸಂಡ್ ಇದೆ ಅಂತ ನೋಡೋಣ ಇರಿ ಗೈಸ್. ಇದೇನು ಎಕ್ಸ್ಟ್ರಾ ಆಲಿವ್ ಆಯಿಲ್ ಬಂದು ಎರಡು ಲೀಟರ್ಗೆ ಎರಡು ಸಾವಿರದ ಆರುನೂರ ನಲವತ್ತೊಂಬತ್ತು ರೂಪಾಯಿ ಐಫೋನಲ್ಲಿ.
ಆಲಿವ್ ಆಯಿಲ್.
ಆ್ಯಂಡ್ರಾಯ್ಡಲ್ಲಿ ಎರಡು ಸಾವಿರದ ಎಂಟುನೂರ ಐವತ್ತಾರು ರೂಪಾಯಿ ಎರಡು ಲೀಟರ್. ಸೊ ಎಲ್ಲ ವೆಜಿಟೇಬಲ್ಸು ಮತ್ತು ಈ ನಾನ್ ವೆಜ್ ಐಟಮ್ಸ್ ಎಲ್ಲ, ಮೀಟು ಮತ್ತು ಇದೆಲ್ಲ ಐಫೋನಲ್ಲಿ ಜಾಸ್ತಿ ಇದೆ, ಆ್ಯಂಡ್ರಾಯ್ಡಲ್ಲಿ ಕಮ್ಮಿ ಇದೆ. ರೇಷನ್ನು ಐಫೋನಲ್ಲಿ ಕಮ್ಮಿ ಇದೆ, ಆ್ಯಂಡ್ರಾಯ್ಡಲ್ಲಿ ಜಾಸ್ತಿ ಇದೆ. ನಾವೇನೋ ಲೈಕ್ ಬೇಗ ಬರುತ್ತೆ, ಇವರು ಜೆಪ್ಟೋ ಐದು ನಿಮಿಷ ಹತ್ತು ನಿಮಿಷ ಅಂತೀರಿ, ಮೇ ಬಿ ಇಲ್ಲೇ ಎಲ್ಲ ತೊಗೋತಿದ್ದಾರಲ್ಲ. ಆ್ಯಕ್ಚುಲಿ ಇದಿದೆಯಲ್ವಾ, ಡೆಲಿವರಿ ಚಾರ್ಜಸ್ ಇದೆಯಲ್ವಾ?
ಇಲ್ಲ,
ಹಂಡ್ರೆಡ್ ರುಪೀಸ್ ಮೇಲಾದರೆ ಇಲ್ಲ.
ಹಂಡ್ರೆಡ್ ರುಪೀಸ್ ಮೇಲೆ ಆದರೆ ಜೆಪ್ಟೋದವರು ಇಲ್ಲ. ಓಕೆ, ಹಂಡ್ರೆಡ್ ರುಪೀಸ್ ಒಳಗಡೆ ಆದರೆ ನಿಮಗೆ ಚಾರ್ಜಸ್ ಇದೆ. ಹತ್ತು ನಿಮಿಷದಲ್ಲಿ ಇಲ್ಲೇ ನಮ್ಮದೆಲ್ಲ ಹತ್ತು ನಿಮಿಷ ಹೌದು, ಬಟ್ ಜೆಪ್ಟೋದವ್ರು ಬೇಗ ಹತ್ತು ನಿಮಿಷದಲ್ಲಿ ಅವ್ರು ಹೇಳ್ದಂಗೆ ಬರ್ತಾರೆ. ಬಟ್ ಈ ಥರ ಎಲ್ಲ ಅಮೌಂಟೆಲ್ಲ ಜಾಸ್ತಿ ಮಾಡ್ತಾರಂತ ಸೀರಿಯಸ್ಲಿ ಗೊತ್ತಿಲ್ಲ. ನಾವು ಅದು ಇನ್ಸ್ಟಾಗ್ರಾಮಲ್ಲಿ ವೈರಲ್ ಆದಾಗೆ ನಾನು ವೀಡಿಯೋ ಚೆಕ್ ಮಾಡೋಣ ಅಂತ ಅಂದ್ಬಿಟ್ಟು ಚೆಕ್ ಮಾಡಿದ್ವಿ. ಯಾಕೆ ಈ ಥರ ಮೋಸ ಮಾಡ್ತಾರೆ ಗೊತ್ತಿಲ್ಲ. ಸೊ ಏನೇ ಆಗಲಿ ಬಿಸ್ನೆಸ್ ಅಲ್ವಾ ಗೈಸ್, ಎಲ್ಲಂದರೆ ಅಲ್ಲಿ ಅಮೌಂಟ್ ಇದು ಮಾಡ್ತಾರೆ. ಬಟ್ ನಾನು ಯಾಕೆ ಈ ವಿಡಿಯೋ ಮಾಡ್ತಿದ್ರೆ ಅಂದರೆ ನಿಮಗೆ ಗೊತ್ತಿರಬೇಕಾಗುತ್ತೆ. ಸೊ ಕೆಲವೊಂದು ಅವೇರ್ನೆಸ್ಸು. ಮತ್ತು ನಾವು ಈ ಈ ಎರಡು ಐಫೋನ್ ಆ್ಯಂಡ್ರಾಯ್ಡ್ ಇದು ಬಿಟ್ಟು ನಾವು ಹೊರಗಡೆ ಹೋಗಿ ನೋಡಿದ್ರೆ ಅಲ್ಲಿ ನಿಮಗೆ ಇನ್ನೂ ಕಮ್ಮಿ ಸಿಕ್ಕುತ್ತೆ. ಸೊ ಬಟ್ ಇಲ್ಲಿ ಏನೋ ಎಮರ್ಜೆನ್ಸಿ ಅಂತ ಒಂದು ನಂಬಿಕೆಯಿಂದ ಮಾಡ್ತೀವಿ, ಬಟ್ ಇಲ್ಲೇ ಇವ್ರು ಈ ಥರ ಮೋಸ ಮಾಡ್ತಾರೆ ಅಂದರೆ ಹೇಗೆ ಅಲ್ವಾ? ಸೊ ನಿಮಗೊಂದು ಅವೇರ್ನೆಸ್ಗೋಸ್ಕರ ನಾನು ಈ ಒಂದು ವಿಡಿಯೋ ಮಾಡಿದ್ದೆ. ಸೊ ನಿಮಗೆ ನೆಕ್ಸ್ಟ್ ನಿಮ್ಗೆ ಯಾವ್ದು ಬೇಕು, ಲೈಕ್ ಡೈರಿ ಪ್ರಾಡಕ್ಟ್ಸ್ ಏನಾದ್ರು ತೋರಿಸ್ಬೇಕಂದ್ರೆ ತೋರ್ಸೋಣ. ಇದು ನೋಡಿ ಮಿಲ್ಕು ಮತ್ತು ಇದು ಮಾಮೂಲಿ ಮೊಟ್ಟೆ ಕೂಡ ಅಷ್ಟೇ. ತುಂಬ ಜನ ಬ್ಯಾಚುಲರ್ಸ್ ಆಗಿರ್ಬೋದು, ಹುಡುಗ ಆಗಿರ್ಬೋದು, ಹುಡುಗಿರಾಗಿರ್ಬೋದು, ಈ ಆನ್ಲೈನಲ್ಲಿ ತೊಗೋತಾರೆ, ಪಾಪ ಪರ್ಚೇಸ್ ಮಾಡ್ತಾರೆ. ಸೊ ಅವರು ಕೂಡ ದುಡಿತಾರೆ, ಅವರು ಕಷ್ಟಪಡ್ತಾರೆ. ಸೊ ಹಾಗನ್ಬಿಟ್ಟು ಈ ಥರ ಎಲ್ಲ ಮಾಡೋದು ತುಂಬಾ ತಪ್ಪು. ಸೊ ಈಗ ನಾವು ಫ್ಯಾಮಿಲಿ ಮೆಂಬರ್ಸೇ ಕೆಲವೊಂದು ಸಲ ಬುಕ್ ಮಾಡಿ ತೊಗೋತೀವಿ, ಇನ್ನು ಅವರು ಕೂಡ ಅಷ್ಟೇ ಪಾಪ, ಅವರು ಕಷ್ಟಪಟ್ಟು ಬುಕ್ ಮಾಡಿ ತೊಗೊಂಡಿರ್ತಾರೆ, ಸೊ ಆರ್ಡ್ರ್ ಮಾಡಿರ್ತಾರೆ. ಸೊ ಜಾಸ್ತಿ ಲೈಕ್ ಏನು ಯಾರಿಗೇ ಆಗಲಿ ದುಡ್ಡು ದುಡ್ಡೇ ಅಲ್ವಾ. ನೋಡೋಣ ಎಗ್ಸ್ ಎಲ್ಲ ಹೇಗಿದೆ ಅಂದ್ಬಿಟ್ಟು ನಾನು ನಿಮಗೆ. ಸೊ ಈಗ ನಾನು ನಿಮಗೆ ತೋರಿಸೋದು ಮೊಟ್ಟೆ ತೋರಿಸ್ತಾ ಇದ್ದೀನಿ ನೋಡಿ. ಹತ್ತು ಪೀಸ್ ಮೊಟ್ಟೆಗೆ ನೂರ ನಲ್ವತ್ನಾಲ್ಕು ರೂಪಾಯಿ. ಅದು ಗೈಸ್ ಇನ್ನೊಂದು ವ್ಯಥೆ ಏನಂದರೆ, ಸ್ಟಾರ್ ಬೇರೆ ಐದು ಸಾವಿರದ ಎಂಟು ಐದು ಸಾವಿರ ಐದು ಸಾವಿರದ ಎಂಟುನೂರು ಜನ ಲೈಕ್ ಬೇರೆ ಕೊಟ್ಟಿದ್ದಾರಲ್ಲ, ಏನಂತ ಲೈಕ್ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಸೊ ಅದಕ್ಕೆ ಲೈಕ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಎಷ್ಟು ರೂಪಾಯಿ, ನಾಲ್ಕು ರೂಪಾಯಿನ ಏನೋ ಮೂರು ರೂಪಾಯಿನೋ ಹೆಚ್ಚು ಕಮ್ಮಿ ಇದೆ, ನೂರ ನಲ್ವತ್ತೆಂಟು ರೂಪಾಯಿ ಇದೆ. ಇದು ಯಾರು ಇಷ್ಟು ಜನ ಲೈಕ್ ಕೊಡ್ತಿದ್ದಾರೆ ಈ ಪ್ರಾಡಕ್ಟ್ ನನಗೆ ಗೊತ್ತಿಲ್ಲ, ಇಷ್ಟೆಲ್ಲ ಕಾಸ್ಟ್ಲಿ ಮಾಡಿಕೊಂಡು. ಸೊ ದುಡ್ಡು ಇರೋರೆಲ್ಲ ತೊಗೋತಾರೆ, ಬಟ್ ನಮ್ಮಂಥ ಮಿಡಲ್ ಕ್ಲಾಸ್ ಇರೋರೆಲ್ಲ ನೋಡಿ ತೊಗೋಬೇಕಲ್ಲ. ಇನ್ಮೇಲೆ ನಾನು ನನ್ನ ಹಸ್ಬೆಂಡ್ ಡಿಸೈಡ್ ಮಾಡಿಬಿಟ್ಟಿದ್ದೀರಿ, ಆ್ಯಂಡ್ರಾಯ್ಡಲ್ಲಿ ಬುಕ್ ಮಾಡೋದು ಬೇಡ ಅಂದ್ಬಿಟ್ಟು, ಸಾರಿ ಐಫೋನಲ್ಲಿ ಬುಕ್ ಮಾಡೋದು ಬೇಡ ಅಂದ್ಬಿಟ್ಟು ಇವಾಗ ಆ್ಯಂಡ್ರಾಯ್ಡಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅವ್ರು ಆ್ಯಕ್ಚುಲಿ ಮುಂಚೆಯಿಂದನೂ ಅದರಲ್ಲೇ ಮಾಡ್ತಿದ್ರು. ಸೊ ನೋಡಿ ಮಿಲ್ಕ್ ತೋರಿಸಿ, ಹೌದು ಮಿಲ್ಕ್ ಮೇನು. ಆ್ಯಕ್ಚುಲಿ ಮಿಲ್ಕೆಲ್ಲ ಸೇಮೇ ಇರುತ್ತೆ ಅನ್ಸುತ್ತಲ್ವ, ಇವಾಗ ನಂದಿನಿದೆಲ್ಲ ಸೇಮ್ ಇರುತ್ತೆ ಅನಿಸುತ್ತೆ. ಸೊ ಈಗ ಮಿಲ್ಕ್ ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು. ಮಿಲ್ಕ್ ನನ್ನ ಪ್ರಕಾರ because Nandini ಇದೆಲ್ಲ ಬ್ರ್ಯಾಂಡ್ ಕಂಪ್ನಿ ಅಲ್ವಾ, ಜನಕ್ಕೆ ಈಸಿಯಾಗಿ ಗೊತ್ತಾಗೋಗುತ್ತೆ ಅಂದ್ಬಿಟ್ಟು ಇಟ್ಟಿರ್ತಾರೆ ಸೇಮು. ಇಲ್ಲ ಏನು ಮಾಡಿದ್ದಾರೆ ಅಂತ ನೋಡೋಣ. ಹ್ಞೂ ನಂದಿನಿ ಬಂತು ಸ್ಪೆಷಲ್ ಸೇಮ್ ಅನ್ಸುತ್ತಲ್ಲ, ಇಪ್ಪತ್ತೇಳು ಇಪ್ಪತ್ತು ಹಾಗೈಸ್ ನೋಡಿ. ಇದು ಮಾತ್ರ ಚೇಂಜ್ ಮಾಡಿಲ್ಲ, because ಇದು ಸ್ಟ್ಯಾಂಡರ್ಡ್ ರೇಟ್ ಇರುತ್ತಲ್ವ, ಎಲ್ಲ ಗೊತ್ತಾಗ್ಬಿಡುತ್ತೆ. ಇವಾಗ ತುಂಬ ಜನ ಎರಡು ರೂಪಾಯಿ ಜಾಸ್ತಿ ಆದರೂ ಏ ಆನ್ಲೈನಲ್ಲಿ ಎರಡು ರೂಪಾಯಿ ಜಾಸ್ತಿ ನಂದಿನಿ ಹಾಲು ಇಲ್ಲೇ ತೊಗೋಬಾ ಅಂತಾರೆ. ಸೊ ಇದೆಲ್ಲ ಸ್ಟ್ಯಾಂಡರ್ಡ್ ರೇಟೆಲ್ಲ ಹಾಗೆ ಇಟ್ಬಿಟ್ಟಿದ್ದಾರೆ. ಹಾಲು ಮತ್ತು ಮೊಸರು ಎಲ್ಲ ಸೇಮ್ ಸೇಮ್ ರೇಟ್ ಇದೆ.
ಸೊ ಗೈಸ್ ನೋಡಿ, ಇಷ್ಟು ನಾನು ನಿಮಗೆ ತೋರಿಸಿದ್ದೀನಿ. ಇದೊಂದು ಅವೇರ್ನೆಸ್ ಆಗಾದ್ರು ತೊಗೊಳ್ಳಿ. ಸೊ ಏನೇ ಆದರೂ ನೀವು ಆದಷ್ಟು ಆ್ಯಂಡ್ರಾಯ್ಡ್ ಮೊಬೈಲಲ್ಲಿ ಬುಕ್ ಮಾಡ್ಕೊಳ್ಳಿ, ಇಲ್ಲ ಆದರೆ ಹೊರಗಡೆ ಹೋಗಿ ತೊಗೊಳ್ಳಿ. ಸೊ ಏನೋ ಈಸಿ ಆಗುತ್ತೆ ಅಂತ ಬುಕ್ ಮಾಡ್ಕೋತೀರಿ ಒಂದು ಸಲ ಎರಡು ಸಲ, ಬಟ್ ಹ್ಯೂಜ್ ನೂರು ರೂಪಾಯಿ ಇನ್ನೂರು ರೂಪಾಯಿ ಈ ಥರ ಡಿಫ್ರೆನ್ಸ್ ಇದ್ದರೆ ತುಂಬಾ ಕಷ್ಟ. ಸೊ ಅದ್ರ ಬದಲು ಅದೇ ಪ್ರಾಡಕ್ಟ್ ನಾನು ನಾ ಇದು ಅಂದರೆ ಅಂಗಡಿಗೆ ಹೋದರೆ ಅದೇ ನೀವು ನೂರು ರೂಪಾಯಿ ಇನ್ನೂರು ರೂಪಾಯಿ ಹ್ಯೂಜ್ ಡಿಫ್ರೆನ್ಸ್ ಕೊಡೋಕ್ಕಿಂತ ಅದೇ ನೂರು ಇನ್ನೂರು ರೂಪಾಯಿ ಇನ್ನೊಂದು ಏನಾದ್ರು ಪ್ರಾಡಕ್ಟ್ ಸಿಗುತ್ತೆ. ಸೊ ಹೋಪ್ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಸೊ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಿಧಾನಕ್ಕೆ ನೋಡಿ, ಎಮರ್ಜೆನ್ಸಿ ಏನಿದ್ರು ಕೂಡ ನಿಮ್ಗೆ ಹೇಗಿದ್ರು ಗೊತ್ತಾಗಿರುತ್ತಲ್ವ, ಟ್ರೈ ಮಾಡಿ. So thank you.